ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆಯಾ? ಹಾಗಂತ ಗುಮಾನಿ ಮೂಡ್ತಾ ಇದೆ, ಸಂದೇಹ ಮೂಡ್ತಾ ಇದೆ ಅಂಥ ಲೆಕ್ಕಾಚಾರಗಳು ಮೊನ್ನೆ ಶನಿವಾರ ಹರಿದಾಡಲಿಕ್ಕೆ ಶುರು ಮಾಡ್ತವೆ TV ಚಾನೆಲ್ಗಳಲ್ಲಿ. ಏನಂತ, ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ ಅತ್ಯಂತ ಯಶಸ್ವಿ ಸಂಸದನೆನಿಸಿರುವಂಥ ಪ್ರತಾಪ್ ಸಿಂಹ ಅವರ ಟಿಕೆಟನ್ನು ಈ ಬಾರಿ ತಪ್ಪಿಸಲಾಗ್ತಾ ಇದೆ. ಅವರ ಬದಲಿಗೆ ಬೇರೆ ಅಭ್ಯರ್ಥಿಯನ್ನು ಹಾಕಲಾಗ್ತಾ ಇದೆ. ತೀರಾ ಅನಿರೀಕ್ಷಿತವಾದಂಥ ಬೆಳವಣಿಗೆ, ಆಘಾತಕಾರಿ ಬೆಳವಣಿಗೆ, ನಂಬಲು ಅಸಾಧ್ಯವಾದಂಥ ಬೆಳವಣಿಗೆ, ಊಹಾತೀತವಾದಂಥ ಬೆಳವಣಿಗೆ. ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಕೇವಲ ಮತ್ತು ಕೇವಲ ಪ್ರತಾಪ್ ಸಿಂಹ ಇದ್ದಾರೆ ಈ ಕ್ಷೇತ್ರದಲ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ಲೋಕಸಭಾ ಕ್ಷೇತ್ರದಲ್ಲಿ Siddaramaiah ನವರ ಕಾಂಗ್ರೆಸ್ಗೆ ಒಬ್ಬನೇ ಒಬ್ಬ ಅಭ್ಯರ್ಥಿಯನ್ನು ಹುಡುಕಲಿಕ್ಕೆ ಸಾಧ್ಯ ಆಗಿಲ್ಲ. ಒಬ್ಬ ಅಭ್ಯರ್ಥಿ ಮಗನನ್ನು ನಿಲ್ಲಿಸಿಬಿಟ್ರೆ ಎಲ್ಲಿ ಆತ ಠೇವಣಿ ಕಳ್ಕೊಂಡ್ಬಿಡ್ತಾನೋ, ಎಲ್ಲಿ ಆತ ಸೋತು ಬಿಡ್ತಾನೋ ಅನ್ನುವಂಥ ಆತಂಕ ಅವರನ್ನು ಕಾಡ್ತಾ ಇದೆ. ಬೇರೆ ಸಚಿವರನ್ನ ನಿಲ್ಲಿ ಈ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಅಂದರೆ ಯಾರು ಮುಂದೆ ಬರ್ತಾ ಇಲ್ಲ, ಹಿಂದೇಟು ಹಾಕ್ತಾ ಇದ್ದಾರೆ. ಹೊಸಬರಿಗೆ ಯಾರಿಗಾದರೂ ಟಿಕೆಟ್ ಕೊಡೋಣ ಅಂದರೆ ಮುಂದೆ ಬಂದು ನಿಲ್ಲಲಿಕ್ಕೆ ಅಭ್ಯರ್ಥಿಗಳು ಒಬ್ಬರೇ ಒಬ್ಬರು ಕಾಣಸಿಗುತ್ತಾ ಇಲ್ಲ. ಹಾಗೆ ತನ್ನ ಛಾಪನ್ನು ಮೂಡಿಸಂತ, ಹಾಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥ, ಹಾಗೆ ತನ್ನ 10 ವರ್ಷಗಳ ಸೇವಾವಧಿಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಂಥ ಒಬ್ಬ ಲೋಕಸಭಾ ಸದಸ್ಯನ ಟಿಕೆಟನ್ನು ತಪ್ಪಿಸಿ ಬೇರೆಯವರಿಗೆ ಟಿಕೆಟನ್ನು ಕೊಡಲಾಗ್ತಾ ಇದೆ. ಅತ್ಯಂತ ನಗು ತರಿಸುವಂಥ ವಿಚಾರ ಯಾವುದು ಗೊತ್ತಾ? ಅವರನ್ನು ತಪ್ಪಿಸಿ ಯದುವೀರ್ ಅವರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥ ಸುದ್ದಿ. ನೋಡಿ, ಯಾವ ಭಾರತೀಯ ಜನತಾ ಪಕ್ಷ ರಾಜ ಮಹಾರಾಜರ ಪರಂಪರೆ, ವಂಶ ಪಾರಂಪರ್ಯದ ರಾಜಕಾರಣ, ಇದಕ್ಕೆ ತದ್ವಿರುದ್ಧವಾದಂಥದ್ದು ಮತ್ತು ಪ್ರಧಾನಮಂತ್ರಿಯೇ ತನ್ನನ್ನು ತಾನು ಪ್ರಧಾನ ಸೇವಕ ಅಂತ ಕರೆದುಕೊಳ್ಳುವಂಥ ಪಕ್ಷ, ಅರಮನೆಯ ಒಳಗಡೆ ದಂತದ ಗೋಪುರದ ಮಧ್ಯೆ ಇರುವಂಥ ಒಬ್ಬ ಯುವರಾಜನಿಗೆ ಟಿಕೆಟನ್ನು ಕೊಟ್ಟು ತದನಂತರ ಈ ಕ್ಷೇತ್ರದ ಮತದಾರರನ್ನು ತಬ್ಬಲಿಗೊಳಿಸುವ ವಿಚಾರ ಮಾಡ್ತಾ ಇದೆಯಾ? ಅದರ ತತ್ವ ಸಿದ್ಧಾಂತ, ಅದರ ವಿಚಾರಧಾರೆಗೆ ಅನುಗುಣವಾದಂಥ ತೀರ್ಮಾನವ? ಹಾಗಂತ ನನಗನಿಸಿದ್ದೊಬ್ಬನಿಗೆ ಅಲ್ಲ, ಯಾರ್ಯಾರು ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಮತದಾರರಿದಾರಲ್ಲ ಅವರೆಲ್ಲರಲ್ಲಿಯೂ ಈ ಭಾವ ಇವತ್ತಿನ ದಿವಸ ಕಾಡ್ತಾ ಇದೆ.
ಈ ಹಿಂದೆ ಶ್ರೀಕಂಠದತ್ತ ಒಡೆಯರ್ ಕೂಡ ಚುನಾವಣೆಗೆ ನಿಂತಂಥ ಇತಿಹಾಸ ಈ ಕ್ಷೇತ್ರದಲ್ಲಿದೆ. ಆವಾಗ ಜನ ಅವರ ಮೇಲೆ ಮೊಟ್ಟೆ ಎಸೆದರು, ಟೊಮೆಟೊ ಎಸೆದರು. ಒಬ್ಬ ರಾಜಮನೆತನದವರಿಗೆ ಎಷ್ಟು ಅಗೌರವ ತೋರಿಸಬಹುದು ಅಷ್ಟು ಅಗೌರವವನ್ನು ತೋರಿಸಿದರು. ಅದಕ್ಕೆ ಕಾರಣವೂ ಇದೆ. ಯಾಕೆಂದರೆ ಯಾರು ಅರಮನೆಯ ದಂತ ಗೋಪುರದ ಒಳಗಡೆ ಇರ್ತಾರೋ ಅವರು ಜನಸಾಮಾನ್ಯರ ಜೊತೆ ಬೆರೆತು ಅವರಿಗೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅವರ ಆಸೆ ನಿರಾಸೆ, ದುಃಖ ದುಮ್ಮಾನಗಳಿಗೆ ಸ್ಪಂದಿಸಲಿಕ್ಕೆ ಅವಕಾಶ ಆಗುವುದಿಲ್ಲ. ಸಂವೇದನಾಶೀಲತೆ ಇದ್ದರೂ ಅವರು ಹೊರಗಡೆ ಬಂದು ಕೆಲಸ ಮಾಡೋದಿಲ್ಲ. ಇವತ್ತು ಸಣ್ಣಾತಿ ಸಣ್ಣ ಕೆಲಸ ಇದ್ದರೂ ಕೂಡ ಇವತ್ತು ನೀವು ಜಲದರ್ಶಿನಿಯ ಪ್ರತಾಪ್ ಸಿಂಹ ಅವರ ಕಚೇರಿಗೆ ಹೋಗಿ ಅಲ್ಲಿರುವಂಥ ಆಪ್ತ ಸಹಾಯಕರ ಬಳಿ ನಿಮ್ಮ ಕೆಲಸವನ್ನು ಸುಲಲಿತವಾಗಿ ಮಾಡಿಸ್ಕೊಂಡು ಬರಬಹುದು. ಯಾವುದೇ ವಸೂಲಿ ಬಾಜಿ ಬೇಕಾಗಿಲ್ಲ. ಗೂಟದ ಕಾರಣ ಶೋಕಿಯನ್ನು ಯಾವತ್ತು ಪ್ರತಾಪ ಸಿಂಹ ಮಾಡಲಿಲ್ಲ. ಮಾತಿನಲ್ಲಿ ದಾರ್ಷ್ಟ್ಯ ಇದೆ, ದಿಟ್ಟತನವಿದೆ, ಘರ್ಜನೆ ಇದೆ, ಯಾರನ್ನು ಬೇಕಾದರೂ ಎದುರಿಸಬಲ್ಲೆ ಅನ್ನುವಂಥ ಛಾತಿ ಇದೆ. ಈ ಎಲ್ಲ ಗುಣಗಳೇ ಅವರಿಗೆ ಮುಳುವಾಗಿ ಬಿಟ್ಟವ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇರುವಂಥದ್ದು. ನೋಡಿ, Siddaramaiah ಅವರು ಹೆಣೆಯುವಂಥ ಬಲೆ ಹೇಗಿರುತ್ತೆ ಆಲೋಚನೆ ಮಾಡಿ. Siddaramaiah ನವರು ಮೊಟ್ಟ ಮೊದಲ ಬಾರಿಗೆ Siddaramaiah ನವರೇ ಅಂಥೇಳಿ ಉದ್ಗಾರ ತೆಗೆದಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಪ್ರತಾಪ್ ಸಿಂಹ. ಅದು 10 ವರ್ಷದ ಕೆಳಗೆ ಪ್ರತಾಪ್ ಸಿಂಹ ಸಂಸದನಾದ ಸಂದರ್ಭದಲ್ಲಿ ಇಡೀ ಹಳೆ ಮೈಸೂರು ಪ್ರಾಂತ್ಯ ನಡುಗಿ ಹೋಯಿತು, ಕಲವಿಲಗೊಂಡು ಹೋಯಿತು, ಕನಲಿ ಹೋಯಿತು. ಏನು Siddaramaiah ನಂಥ ಸೀನಿಯರ್ ಲೀಡರ್ಗೆ ನಿನ್ನೆ ಮೊನ್ನೆ ಬಂದಿರುವಂಥ ಬಚ್ಚ ಯಾವುದೋ ಪ್ರೆಸ್ ರಿಪೋರ್ಟರು ರೇ Siddaramaiah ನವರೇ ಅಂತ ಇದ್ದಾರೆ. ಅನ್ನಿಸ್ಕೊಳ್ಳಲಿಕ್ಕೆ ಯೋಗ್ಯನಾಗಿದ್ದಂಥ ವ್ಯಕ್ತಿ Siddaramaiah ಆಗಿದ್ದರು, ಅನ್ನಲಿಕ್ಕೆ ಸೂಕ್ತನಾದಂಥ ವ್ಯಕ್ತಿ ಪ್ರತಾಪ್ ಸಿಂಹ ಆಗಿದ್ದರು. ಹೀಗಾಗಿ ಅವರು ಅದನ್ನು ಜೀರ್ಣಿಸಿಕೊಂಡರು. ಯಾವಾಗ ಒಬ್ಬ ಮನುಷ್ಯನಿಗೆ ಹಾಗೆ ಮಾತನಾಡಿಕೊಂಡು ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತಂದರೆ, ಯಾವಾಗ ಆತ ನಿಸ್ಪೃಹನಾಗಿರ್ತಾನೋ, ಯಾವಾಗ ನಿರಪೇಕ್ಷ ಆಗಿರ್ತಾನೋ, ಯಾವಾಗ ಯಾವುದೇ ರೀತಿಯಾದಂಥ ಕಂಟಕಪ್ರಾಯ ಸ್ಥಿತಿ ಬಂದರೂ ಅದನ್ನು ಎದುರಿಸಬಲ್ಲೆ ಅಂತ ದಿಟ್ಟತನ ಇರುತ್ತೋ ಅವರು ಮಾತ್ರ ಆ ರೀತಿ ಮಾತನಾಡಲಿಕ್ಕೆ ಸಾಧ್ಯ ಇರುತ್ತೆ. ಇವತ್ತು ಎಷ್ಟು ಜನ ಸಂಸದರಿಗೆ ಅಂಥದ್ದೊಂದು ತಾಕತ್ತಿದೆ ದಯವಿಟ್ಟು ನನಗೆ ಹೇಳಿ. ನೀವು ಎಷ್ಟು ಜನ ಲೋಕಸಭಾ ಸದಸ್ಯರು ಬೀದಿಯಲ್ಲಿ ನಿಂತು ಕೆಲಸ ಮಾಡಿದ್ದಾರೆ ದಯವಿಟ್ಟು ನನಗೆ ತೋರಿಸಿ. ಇವತ್ತು ಮೈಸೂರು ರೈಲ್ವೆ ನಿಲ್ದಾಣಕ್ಕೆ ಹೋಗಿ, ಮೈಸೂರು ಬೆಂಗಳೂರು ಹೈವೇಗೆ ಹೋಗಿ, ಒಂದಲ್ಲ ಎರಡಲ್ಲ ಮಾಡಿರೋ ಕೆಲಸಗಳು ನೂರಾರು ಇದ್ದಾವೆ. ಅದು ಒಂದು ಅವರು 64 ಪುಟದ ಒಂದು ಪುಸ್ತಕವನ್ನೇ ತಂದಿದ್ದಾರೆ. ಸ್ವತಃ ಅಮಿತ್ ಶಾ ಅದನ್ನು ಬಿಡುಗಡೆ ಮಾಡಿ ಶಾಬಾಷ್ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಬ್ಯಾಕ್ಗ್ರೌಂಡ್ ಇದ್ದಂಥ ಸಂದರ್ಭದಲ್ಲಿ, ಇಷ್ಟೆಲ್ಲ ಹಿನ್ನೆಲೆ ಇದ್ದಂಥ ಸಂದರ್ಭದಲ್ಲಿ ಈತನಿಗೆ ಟಿಕೆಟ್ ತಪ್ಪಿಸುವುದು ಯಾಕೆ? ಒಳ ಒಪ್ಪಂದ, ಯಾರಿಗೂ ಅರ್ಥವಾಗಲಾರದಂಥ ಒಳ ಒಪ್ಪಂದ. Siddaramaiah ನವರ ರಾಜಕಾರಣ ಏನು? ಅಹಿಂದ ರಾಜಕಾರಣ. ದಲಿತರು ಮುಸಲ್ಮಾನರು ಮತಗಳ ಮೂಲಕ ಗೆಲ್ಲಬೇಕು ಚುನಾವಣೆಯನ್ನು ಅಂತ. ಲಿಂಗಾಯತರು, ಒಕ್ಕಲಿಗರು, ಮೇಲ್ವರ್ಗದವರು, ಹಿಂದುಳಿದವರು ಇವರು ಯಾರು ಅವ್ರಿಗೆ ಬೇಕಾಗಿಲ್ಲ. ಅವರನ್ನು ತೊರೆದು ಇವರನ್ನು ಎತ್ತಿ ಚುನಾವಣೆಯನ್ನು ಮಾಡಬೇಕು. ಪ್ರತಾಪ್ ಸಿಂಹ ನಿಂತರೆ ಒಕ್ಕಲಿಗ ಯುವ ನಾಯಕ, ಕೊಡಗಿನಲ್ಲಿ ಈತನಿಗೆ ಬೆಲೆ ಇದೆ. ಲಿಂಗಾಯತರು ಈಗಾಗಲೇ ರಾಜಮನೆತನದ ವಿರುದ್ಧ ಕೆಂಗಣ್ಣಾಗಿದ್ದಾರೆ ಪ್ರತಿಮೆಯ ವಿಚಾರದಲ್ಲಿ, ಈಗಾಗಲೇ ಗೊತ್ತಿರುವಂತಹ ವಿಚಾರ. ಈಗ ಅಂಥ ಸಂದರ್ಭದಲ್ಲಿ ಲಿಂಗಾಯತರು ಒಕ್ಕಲಿಗರು ಜೊತೆಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸುವಂಥ ನಿರ್ಣಾಯಕ ಘಟ್ಟದಲ್ಲಿ ಅಂಥ ಒಬ್ಬ ಯುವ ನಾಯಕನಿಗೆ ಟಿಕೆಟನ್ನು ತಪ್ಪಿಸಿ ಯಾವುದಾದ್ರೂ ಒಬ್ಬ ಡಮ್ಮಿ ಕ್ಯಾಂಡಿಡೇಟನ್ನು ಭಾರತೀಯ ಜನತಾ ಪಕ್ಷದಲ್ಲಿ ಹಾಕಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕೆನ್ನುವಂಥ ಅವರ ಒಳ ಒಪ್ಪಂದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರೇ ಹವಿಸ್ಸನ್ನು ಹಾಕ್ತಾ ಇದ್ದಾರೆ. ಅವರೇ ಜೊತೆ ಒಳಗೆ ಒಪ್ಪಂದ ಮಾಡಿಕೊಂಡು ಪ್ರತಾಪ್ ಸಿಂಹ ಅವರ ರಾಜಕೀಯ ಭವಿಷ್ಯವನ್ನು ಮುಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ಲವೂ ವ್ಯಕ್ತಿಗತ, ಯಾವೂ ಸಮಾಜ ಪರವಾಗಿದ್ವಲ್ಲ, ಯಾವೂ ಸಮಾಜಮುಖಿ ಆಲೋಚನೆಗಳಲ್ಲ, ಎಲ್ಲವೂ ವ್ಯಂಜನ್ ಪಾಲಿಟಿಕ್ಸ್. ಹೇಳೋದೇನು, ಮೈಸೂರು ಪ್ರಾಂತ್ಯದಲ್ಲಿರುವಂಥ ಜನಪ್ರತಿನಿಧಿಗಳು ಇವರ ವಿರುದ್ಧವಾಗಿದ್ದಾರೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಯಾವುದಕ್ಕೆ ವಿಶ್ವಾಸಕ್ಕೆ ತೆಗೆದುಕೋಬೇಕು? ಅವ್ರು ಮಾಡುವಂಥ ಭ್ರಷ್ಟಾಚಾರ ಇದೆಯಲ್ಲ, ಅದಕ್ಕೆ ವಿಶ್ವಾಸದಿಂದ ಅವ್ರ ಜೊತೆ ಒಳ ಒಪ್ಪಂದ ಮಾಡ್ಕೋಬೇಕಾ? ಕಂಡ ಕಂಡಲ್ಲಿ ದುಡ್ಡು ವಸೂಲಿ ಮಾಡ್ತಿದ್ರಲ್ಲ, ಅದರ ವಿರುದ್ಧ ಮಾತನಾಡಿದ್ದಕ್ಕೆ ಒಳ ಒಪ್ಪಂದ ಮಾಡ್ಕೋಬೇಕಾ? ಅಥವಾ ಅವ್ರು ಮಾಡುವಂಥ ಲಂಗೋಟಿ ಬಿಚ್ಚಿದ ಕೆಲಸಗಳಿದಾವಲ್ಲ, ಅದರ ಪರವಾಗಿ ನಿಲ್ಲಬೇಕಾಗಿತ್ತಾ? ತನ್ನತನವನ್ನು ಮೆರೆದು ತನಗನಿಸಿದ್ದನ್ನು ತನ್ನ ವಿಚಾರಧಾರೆಗೆ ಅನುಗುಣವಾಗಿ ರಾಜಕೀಯ ಮಾಡಿ ಎಲ್ಲಿಯೂ ಕೈ ಚಾಚಲಾರದೆ, ಯಾರ ಜೊತೆ ಮುಲಾಜಿಗೆ ಒಳಗಾಗಲಾರದೆ ರಾಜಕಾರಣ ಮಾಡಿದ್ದೆ ತಪ್ಪಾಗಿದ್ದಾದರೆ ಟಿಕೆಟನ್ನು ತಪ್ಪಿಸಿದ್ದು ಸರಿ ಅಂತಲೇ ಹೇಳ್ತೇನೆ. ಇನ್ನೊಂದು ಮಾತು ಹೇಳೋದೇನು ಇಲ್ಲ, ಅವರ ಚಾರಿತ್ರ್ಯದ ಬಗ್ಗೆ ಮಾತನಾಡೋದು ಕೊನೆಯ ಅಸ್ತ್ರ ಯಾವಾಗಲೂ. ಮೊನ್ನೆ ನರೇಂದ್ರ ಮೋದಿ ಅವ್ರಿಗೆ ಏನು ಮಾಡಿದ್ರಲ್ಲ ಲಾಲು ಯಾದವ್, ಅದೇ ಕೆಲಸ ಇವ್ರಿಗೆ ಮಾಡೋದು. ಅವ್ರಿಗೆ ಮಕ್ಕಳಿದಾರ ಅಂತ ಲಾಲು ಯಾದವ್ ಕೇಳಿದ್ರು, ಇಲ್ಲಿ ಇವ್ರಿಗೆ ಬೇರೆ ಹೆಣ್ಮಕ್ಳ ಜೊತೆ ಅಫೇರ್ ಇದೆ ಅಂತ ಹೇಳಿದ್ರು. ನಂಗೆ ಹೇಳಲಿಕ್ಕೆ ನಾಚಿಕೆ ಆಗತ್ತೆ, ಯಾಕೆಂದರೆ ಪಾಪ ಆ ಮನುಷ್ಯ ಯಾವಾಗಲೂ ನೂರಾರು ಜನರ ಮಧ್ಯೆ ಇರುವಂಥ ಮನುಷ್ಯ. ಆ ಮನುಷ್ಯನ ಮೇಲೆ ಅನಗತ್ಯವಾಗಿ ಈ ರೀತಿ ಗೂಬೆ ಕೂರಿಸುವಂಥದ್ದು. ಹಿಂದೆ ಕಳೆದ 5 ವರ್ಷಗಳ ಹಿಂದೆ ಒಂದು ಆಡಿಯೋ ವೈರಲ್ ಮಾಡಿದರು. ಆ ಸಂದರ್ಭದಲ್ಲಿ ಟಿಕೆಟ್ ತಪ್ಪಿಸ್ಬಿಡ್ತಾರೆ ಅಂತ ಎಲ್ಲರೂ ಪ್ರಯತ್ನ ಮಾಡಿದರು. ಆದರೆ ಇವರ ಕೆಲಸ ಅವರನ್ನು ಕೈ ಹಿಡಿತು. ಚಾರಿತ್ರ್ಯ ಹನನವೇ ಮುಖ್ಯ ಉದ್ದೇಶವಾಗಿದ್ದರೆ ಹಾಗಾದರೆ ರಮೇಶ್ ಜಾರಕಿಹೊಳಿಗೆ ಟಿಕೆಟ್ ಸಿಕ್ಕಿದ್ದ ಹೇಗೆ ಸ್ವಾಮಿ? ಶೀಲ ಚಾರಿತ್ರ್ಯದ ಬಗ್ಗೆ ಮಾತನಾಡುವಂಥ ಭಾರತೀಯ ಜನತಾ ಪಕ್ಷ ರಮೇಶ್ ಜಾರಕಿಹೊಳಿ ಅಂತವ್ರಿಗೆ ಟಿಕೆಟ್ ಹೇಗೆ ಕೊಡುತ್ತೆ? ಇಲ್ಲಿರುವಂಥ ಹಿರಿಯರು ಹೇಗಿದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವರ ಒಳ ಒಪ್ಪಂದಗಳೇನು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅವರ ಶೀಲದ ಪ್ರಶ್ನೆ, ಅವರ ವ್ಯಕ್ತಿತ್ವ ಎಲ್ಲರಿಗೂ ಗೊತ್ತಿರುವ ವಿಚಾರ. ಅಂಥವರು ಇವತ್ತು ಪ್ರತಾಪ್ ಸಿಂಹ ಅವರ ಚಾರಿತ್ರ್ಯದ ಬಗ್ಗೆ ಮಾತಾಡ್ತಾರೆ. ಅದೊಂದೇ ಮಾನದಂಡ ಆಗಿಬಿಡುವುದಾದರೆ ಇವತ್ತು ರಾಜಕಾರಣದಲ್ಲಿ ಎಷ್ಟು ಜನ ಉಳ್ಕೋತಾರೆ? ಈಗ ಉದ್ದೇಶ ಇರುವುದು ಒಂದೇ ಸ್ವಾಮಿ, ಮೈಸೂರು ಕೊಡಗು ಕ್ಷೇತ್ರದಿಂದ, ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗುವ ವ್ಯಕ್ತಿ ಮೊದಲನೇದಾಗಿ ಆತ ಚುನಾಯಿತನಾಗಬೇಕು, ಎರಡನೇದು ಮೋದಿ ಪ್ರಧಾನಿ ಆಗಲಿಕ್ಕೆ ಆತ ಹವಿಸ್ಸಾಗಬೇಕು. ಅದು ಆ ಮಾನದಂಡವನ್ನು ಇಟ್ಟುಕೊಂಡಾಗ ಪ್ರತಾಪ್ ಸಿಂಹ ಓಟನ್ನು ಪಡೆಯದೇ ಇರೋದಕ್ಕೆ ಕಾರಣಗಳೇ ಇಲ್ಲ.
ಆತ ಕೈಗೆ ಸಿಗುವುದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲಸ ಮಾಡಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಭ್ರಷ್ಟ ಅಂತ ಯಾರು ಒಬ್ಬನೇ ಒಬ್ಬ ಕೈ ಚಾಚಲಿಕ್ಕೆ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ಕೋರ್ಟಿನಲ್ಲಿ ಮೊಕದ್ದಮೆಗಳು ನಡೀತಾ ಇದ್ದಾವೆ ಆ ರೀತಿ ಮಾತನಾಡಿದವ್ರ ಮೇಲೆಲ್ಲ. ಅಂಥ ವ್ಯಕ್ತಿಗೆ ಟಿಕೆಟ್ ತಪ್ಪಿಸುವ ಕೆಲಸವನ್ನು ಭಾರತೀಯ ಜನತಾ ಪಕ್ಷದವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದಿಬ್ಬರು ಕೈ ಜೋಡಿಸಿದ್ದಾರೆ ಅಂತ ಕೇಳಿದಾಗಂತೂ ನನಗೆ ಇನ್ನೂ ಬೇಜಾರಾಗ್ಬಿಡ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇನ್ನೂ 100 ವರ್ಷಗಳ ನಂತರವಾದರೂ ಹಿಂದೂ ರಾಷ್ಟ್ರ ಆಗಬೇಕು ಅಂತ ಕನಸು ಕಾಣ್ತಾ ಇರುವಂಥದ್ದು, ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ನಿರಪೇಕ್ಷವಾಗಿ ಕೆಲಸ ಮಾಡುವಂಥ ಸಂಘಟನೆ. ಅಲ್ಲಿ ಕೂಡ ಈ ರೀತಿಯಂಥ ಕ್ರಿಮಿ ಕೀಟಗಳು ಬರ್ಲಿಕ್ಕೆ ಶುರುವಾಗ್ಬಿಟ್ರೆ ಇನ್ನು ಯಾರನ್ನ ನಂಬಬೇಕು ನಾವು? ನಾನು ಪ್ರತಾಪ್ ಸಿಂಹ ಪರವಾಗಿ ಬ್ಯಾಟಿಂಗ್ ಮಾಡ್ತೀನಿ ಅಂತ ದಯವಿಟ್ಟು ಅನ್ಕೋಬೇಡಿ. ಆದರೆ ಪ್ರತಾಪ್ ಸಿಂಹನಂಥ ವ್ಯಕ್ತಿತ್ವ ಇರುವಂಥ ಲೋಕಸಭಾ ಸದಸ್ಯರು ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲೆಡೆ ಬೇಕಾಗಿದ್ದಾರೆ. ಅಂಥದ್ದರಲ್ಲಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಅವರ ಟಿಕೆಟನ್ನು ತಪ್ಪಿಸಿ ಸಾಧಿಸುವುದಾದರೂ ಏನನ್ನ? Siddaramaiah ನವರ ಗೆಲುವಿಗಾಗಿ ಭಾರತೀಯ ಜನತಾ ಪಕ್ಷ ಆತ್ಮಹತ್ಯೆ ಮಾಡ್ಕೋಬೇಕಾ? ದಯವಿಟ್ಟು ನನಗೆ ಹೇಳಿ. ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ದಯವಿಟ್ಟು ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಇದು ದಿಲ್ಲಿಯವರೆಗೂ ನಮ್ಮ ಧ್ವನಿ ಅಲ್ಲಿ ರಣಕಹಳೆಯಾಗಿ ಮೊಳಗಬೇಕು ನಾಳೆ ಒಳಗಾಗಿ. ನಮಸ್ಕಾರ.